ನಮಸ್ತೆ. ಬೆಳಿಗ್ಗೆ ಟಿಫನ್ ಪಾವನಿನೇ ಮಾಡ್ತೀನಿ ಅಂತ ಹೇಳಿದ್ಲು. ಸೊ ಅವಳು ಎದ್ದು ಬರೋ ಅಷ್ಟೊತ್ತಿಗೆ ನಾನೇ ಎಲ್ಲ ಮಾಡ್ತಿದ್ದೆ. ಆ, ಬಂದಿದ ತಕ್ಷಣ ಕೇಳ್ತಾ ಇದ್ಲು, ನಾನ್ ಮಾಡ್ತೀನಿ ಅಂತ ಹೇಳಿದ್ನಲ್ವಾ, ಯಾಕಮ್ಮ ಮಾಡ್ತಿದ್ದೀರಾ ಅಂತ ಹೇಳಿ. ಬೆಳಿಗ್ಗೆ ಎದ್ದ ತಕ್ಷಣ ಗಿಡಕ್ಕೆ ನೀರ್ ಹಾಕೋದು ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಆ ಹಾಗೆ ನಲ್ವತ್ತು ವರ್ಷ ಆಗ್ತಾ ಬಂದಾಗ ತುಂಬಾ ಜನಕ್ಕೆ joint pain, muscle pain, back pain ಬರತ್ತೆ ಅಲ್ವಾ? ಹಾಗೆ ಇನ್ನ ಇವರು ಹೊರಗಡೆ ಕೆಲಸ ಮಾಡೋದ್ರಿಂದ ತುಂಬಾನೇ ಸುಸ್ತು ಮತ್ತೆ ಮಸಲ್ ಪೇನ್ ಅಂತ ಹೇಳ್ತಿದ್ರು. ಆ, ಸರಿ, ನಾವು ಡಾಕ್ಟರ್ Consultation ಪಡ್ಕೊಂಡು ಇವ್ರಿಗೆ Amrithnoni Arthoplus ನ ಕೊಡ್ತಿದ್ದೀನಿ. ಆ ಫಿಫ್ಟೀನ್ ಎಮ್ ಎಲ್ ಗೆ ಹಂಡ್ರೆಡ್ ಎಮ್ ಎಲ್ ಬಿಸಿನೀರ್ಗೆ ಮಿಕ್ಸ್ ಮಾಡಿ ಬೆಳಿಗ್ಗೆ ಮತ್ತೆ ರಾತ್ರಿ ಎರಡ್ ಟೈಮ್ ಕೊಡ್ತೀನಿ. ಇದರಲ್ಲಿ ಏರಂಡಮೂಲ ರಾಸ್ನ ಹಾಗೇನೆ ನೋನಿ ಹಣ್ಣಿನ ರಸ ಇರೋದ್ರಿಂದ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು. ಇನ್ನ ಇದು ಹ್ಯೂಮನ್ ಟ್ರಯಲ್ ಆಗಿದೆ, ಹಂಡ್ರೆಡ್ ಪರ್ಸೆಂಟ್ ಸೇಫ್ ಮತ್ತೆ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ. ಇದನ್ನ ತಗೊಳ್ಳೋದ್ರಿಂದ ತುಂಬಾ ಆರಾಮಾಗಿದ್ದಾರೆ, ಸುಸ್ತು ಮಸಲ್ ಪೇನು ಎಲ್ಲ ಕಡಿಮೆ ಆಗಿದೆ. ಆ, ನಿಮ್ಗೆ ಮಂಡಿ ನೋವು, ಬ್ಯಾಕ್ ಪೇನು, ಸುಸ್ತು ಆಗ್ತಿದ್ರೆ ಡಾಕ್ಟರ್ Consultation ಪಡ್ಕೊಂಡು ತಗೊಳ್ಳಿ. ಆ, ಮತ್ತೆ ಫ್ರೀ ಇರತ್ತೆ, ಯಾವುದೇ ಚಾರ್ಜಸ್ ಇರೋಲ್ಲ. ಇನ್ನು ಮುಂಚೆಗಿಂತ ಇವರು ಇವಾಗ ತುಂಬಾನೇ ಆಕ್ಟಿವ್ ಆಗಿ ಇದ್ದಾರೆ. ಮಕ್ಳು ಎಷ್ಟೇ ದೊಡ್ಡವರಾದ್ರೂ ತಂದೆ ತಾಯಿಗೆ ಚಿಕ್ಕ ಮಕ್ಳು ಅಂತಾನೆ ಫೀಲ್ ಆಗತ್ತೆ ಅಲ್ವಾ? ಇನ್ನ ಇವರು ಟಿಫನ್ ಮಾಡ್ಕೊಂಡು ಆಫೀಸ್ಗೆ ಹೊಟ್ರು.